ನಗರದಲ್ಲಿ ಕೋಲಾರ ನಾಗರಿಕ ವೇದಿಕೆಯಿಂದ ನಿರ್ಗಮಿತ ಎಸ್ಪಿ ನಾರಾಯಣರವರಿಗೆ ಬೀಳ್ಕೊಡುಗೆ. ಕೋಲಾರ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ನಿರ್ಗಮಿತ ಕೋಲಾರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣರವರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಭಾನುವಾರ ಸಂಜೆ ಆರು ಗಂಟೆ ಸಮಯದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಶಾಸಕ ಸಮೃದ್ಧಿ ಮಂಜುನಾಥ್ ರವರು, ಜಿಲ್ಲಾಧಿಕಾರಿ ಅಕ್ರಂ ಪಾಷಾ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ಜಿಲ್ಲೆಯ ಎರಡು ಕಣ್ಣುಗಳಿದ್ದಂತೆ. ಆದರೆ ಇಂದು ಒಂದು ಕಣ್ಣನ್ನು ನಾವು ಕಳೆದುಕೊಳ್ಳುತ್ತಿದ್ದೇವೆ. ದಕ್ಷ ಹಾಗೂ ಪ್ರಾಮಾಣಿಕತೆ ಮೆರೆದ ಎಂ ನಾರಾಯಣರವರ ಸೇವೆ ಜಿಲ್ಲೆಗೆ ಅಪಾರ ಎಂದು ತಿಳಿಸಿದ್ದಾರೆ.
ಗೌರವಿಸೋಣ. ಅವರಿಗೆ ಒಂದು ನೆನಪಿನ ಕಾಣಿಕೆಯನ್ನು ನೀಡಿ ಹೋಗಿ ನೀಡಿ ಪ್ರೀತಿಯಿಂದ ಗೌರವಿಸಿ ಸನ್ಮಾನಿಸಿದ್ದಾರೆ ಶ್ರೀಯುತ ಸಮೃದ್ಧಿ ಮಂಜುನಾಥ್ ಸರ್ ಅವರು, ಹಾಗೆ ಶ್ರೀಯುತ ಸಿ ಎಂ ಆರ್ ಶ್ರೀನಾಥ್ ಸರ್ ಅವರು. ಹಾಗೆ ಶ್ರೀಯುತ ಸಿ ಎಂ ಆರ್ ಶ್ರೀನಾಥ್ ಸರ್ ಅವರು ಸಹ ಆ, ವಿಶೇಷವಾದಂತಹ ಒಂದು ನೆನಪಿನ ಶ್ರೀಯುತ ಎಂ ನಾರಾಯಣ್ ಸರ್ ಅವರನ್ನ ಪ್ರೀತಿಯಿಂದ ಗೌರವಿಸೋಣ. ಈ ಹಿಂದೆ ಬೇರೆ ಬೇರೆ ಜಿಲ್ಲೆಗಳಿಂದ ಕೋಲಾರಕ್ಕೆ ಪರೀಕ್ಷೆಗಳನ್ನ ಬರೀಲಿಕ್ಕೆ ಬಂದಂತಹ ಯುವಕರಿಗೆ ವಿಶೇಷವಾಗಿ ಅವರ ಕೆಲಸಗಳ ಬಗ್ಗೆ, ಅವರ ಕಾರ್ಯವೈಖರಿ ಬಗ್ಗೆ ಎಷ್ಟು ಹೇಳಿದ್ರು ಅದು ಕಡಿಮೆ. ಈ ಸಂದರ್ಭದಲ್ಲಿ ಅವರನ್ನ ಬಹಳ ಪ್ರೀತಿಯಿಂದ ಸಮೃದ್ಧಿ ಮಂಜುನಾಥ್ ಸರ್ ಅವರು ಹಾಗೆ ಸಿ ಎಂ ಆರ್ ಶ್ರೀನಾಥ್ ಸರ್ ಅವರು ಗೌರವಿಸಿ ಅಭಿನಂದಿಸಿದ್ದಾರೆ.
ಮಾಡಿದೆ. ಯಾಕಂದ್ರೆ ಆಗಿಲ್ಲ, ತುಂಬಾ ಪಕ್ಕದಲ್ಲಿ ಇದ್ರೆ ನಮಗೂ ಒಂದು ಅನುಕೂಲ ಆಗ್ತಾ ಇತ್ತು. ಆ, ಪ್ರತಿಯೊಂದು ಕಷ್ಟ ಸುಖಕ್ಕೂ ಹೋಗುವಂತ ಮನಸ್ಸಿರ್ತಾ ಇತ್ತು. ಬಹುಶಃ ಒಬ್ಬ ಶಾಸಕನಾಗಿ, ವಿರೋಧ ಪಕ್ಷದ ಒಬ್ಬ ಶಾಸಕನಾಗಿ ನಾನು ಇಬ್ಬರು ವ್ಯಕ್ತಿಗಳನ್ನ ಹೊಗಳಲಿಕ್ಕೆ ಇಷ್ಟಪಡ್ತೀನಿ. ಒಂದು, ಈ ಒಂದು ಕೋಲಾರ ಜಿಲ್ಲೆಯಲ್ಲಿ ಡಿ ಸಿ ಮತ್ತು ಎಸ್ ಪಿ ಎರಡು ಕಣ್ಣಿದ್ದಂಗಿದ್ರು. ಬಹುಶಃ ಒಂದು ಕಣ್ಣನ್ನ ಇವತ್ತು ಕಳ್ಕೊಬೇಕಂತ ಪರಿಸ್ಥಿತಿ ನಮಗೆ ಬಂತು. ಯಾವುದೇ ಸಂದರ್ಭದಲ್ಲಿ ಫೋನ್ ಮಾಡಿದ್ರು ಕೂಡ ತಕ್ಷಣ ಫೋನ್ ಎತ್ತಿ ನಮಗೆ ಸ್ಪಂದಿಸ್ತಾ ಇದ್ರು, ಒಂದು ಧೈರ್ಯವನ್ನು ಕೊಡ್ತಾ ಇದ್ರು. ಎಲ್ರಿಗೂ ಒಂದು ಏನಂತಂದ್ರೆ, ಸರ್ಕಾರ ಇದ್ದವರು ಶಾಸಕರು ಒಂಥರ ಆ, ಗಂಡ ಇದ್ದಂಗೆ ಅಂತ. ಬಹುಶಃ ನನಗೆ ಇವತ್ತು ಆ ಮನಸ್ಸಲ್ಲಿ ಬಂದಿದ್ದೀವಿ. ನಮಗೆ ಪ್ರತಿ ಕ್ಷಣದಲ್ಲೂ ಕೂಡ ನನಗೆ ನಾನಿದ್ದೀನಿ, ನಾನು ಮುಂದೋಗು ಅಂತ ಇದ್ರು. ಈ ಪ್ರಪಂಚದ ಅತ್ಯಂತ ಒಂದು ವರ್ಡ್ ಇದೆ, ಭರವಸೆ, ಹೋಪ್. ಆ ಹೋಪ್ ಅನ್ನೋದು ನಮ್ಮ ಎಸ್ ಪಿ ಸರ್ ಕಾಣ್ತಾ ಇದ್ವಿ. ಏನೇ ಇದ್ರು, ಯಾವ ಕ್ಷಣ ಇದ್ರು, ಯಾವ ಸಂದರ್ಭ ಕೂಡ ಫೋನ್ ಎತ್ತಿ ಸ್ಪಂದಿಸ್ತಾ ಇದೆ ನಮಗೆ. ನಾನು ಪುಕ್ಸಟ್ಟೆಗೆ ಯಾರನ್ನೂ ಹೊಗಳಲ್ಲ, ಬಟ್ ಯಾರು ಬಿಡುವುದಿಲ್ಲ. ನಾನು. ನಾನು ಏನೋ ಅಲ್ಲೇ ಆದ್ರೆ ಅಲ್ಲೇ ಬಂದು ಇಟ್ಕೊಂಡ್ಬಿಡ್ತೀನಿ. ಇವತ್ತು ಕಾರ್ಯಕ್ರಮಕ್ಕೆ ನಾನು ಡೆಲ್ಲಿಗೆ ಹೋಗ್ಬೇಕಾಯ್ತು. ಕುಮಾರ ಏರ್ಪೋರ್ಟ್ ಅಲ್ಲಿ ಬಿಟ್ಬಿಟ್ಟು ಬೆಳಗ್ಗೆ ಬರ್ತೀನಿ ಹೋಗೋಣ ಅಂತ ಬಂದೆ. ಯಾಕೆ ಗೊತ್ತಾ? ಇವತ್ತು ಈ ಕಾರ್ಯಕ್ರಮಕ್ಕೆ ಬರ್ಲೇಬೇಕಂತ ಒಂದು ಮನಸ್ಸಿತ್ತು. ಅವ್ರು thanks ಹೇಳ್ಬೇಕು ನಮ್ಮ ಜಿಲ್ಲೆಯಿಂದ. ಉಳಿದು ಯಾವ ಶಾಸಕರು ಬಂದಿದ್ದಾರೋ ಇಲ್ಲ ಅಂತ ಗೊತ್ತಿಲ್ಲ. ನಾನೊಬ್ಬ ಅವ್ರ ಹತ್ರ ಕೆಲಸ ಹೊಂದಿರೋನಾಗಿ ಕೆಲಸ ತಗೊಂಡಿದ್ದೆ ಅಂತ ನನಗೆ ವಾಪಸ್ ಕೊಡ್ಬೇಕು ಕೃತಜ್ಞತೆ. ಕೋಲಾರ ಜಿಲ್ಲೆ ಏನು ಇಟ್ಕೊಳ್ಳೋದಿಲ್ಲ, ವಾಪಸ್ ಕೊಟ್ಬಿಡ್ತೀವಿ ನಾವು.